Side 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 ಇಲ್ಲ.
ಹ್ಞೂ.
ಹಿಂದೆ ಹಿಂದೆ. ಕೆಳಗೆ ಕಟ್ ಮಾಡು, ಕೆಳಗೆ ಕೆಳಗೆ. ಕನ್ನಡ ಕನ್ನಡ.
ಕನ್ನಡ.
ಹೌದು.
ಯಾವ? ಹಾಂ, ಹುಬ್ಳಿ. ಹುಬ್ಳಿ. ಹುಬ್ಳಿಯಲ್ಲಿ ಎಲ್ಲಿ?
ರಾಮಗೋಪಾಲ್.
ರಾಮಗೋಪಾಲ್. ಇಲ್ಲ, ಎಂತ ಕೆಲಸಕ್ಕೆ ಬಂದಿದ್ದೆ ಎಂತ? ಎಂತ ಕೆಲಸ?
ಯಾವ ಸಿಗ್ತಾವೋ ಹೋಗ್ತಿದ್ದೆ.
ಹಾಂ?
ಯಾವ ಸಿಗ್ತಾವೋ ಅದಕ್ಕೆ ಹೋಗ್ತಿದ್ದೆ.
ಅದಕ್ಕೆ ಹಂಗೆ ಇಲ್ಲ ಆಯ್ತು ಶರ್ಟ್.
ಅಲ್ಲೇ ಗಾಡಿ.
ಗಾಡಿಯಲ್ಲಿ ಬೇರೆ ಕೊಡು. ಅಲ್ಲೇ ನಿಲ್ಲು.
ಒಳಗೆ ಹೋಗುವರೆ.
ಸ್ನಾನ ಆಗಿದೆ, ಸ್ನಾನ ಆಗಿದೆ.
ಹಾ?
ಸ್ನಾನ ಆಗಿದೆ.
ಸ್ನಾನ ಮಾಡಿ.
ಎಲ್ಲಿ ಮಾಡಿದ್ದು? ಅಲ್ಲ, ಒಮ್ಮೆ ಬಟ್ಟೆ ಚೇಂಜ್ ಮಾಡು.
ಎಲ್ಲಿ ಮಾಡಿದ್ದು ಸ್ನಾನ?
ಬಟ್ಟೆ ಚೇಂಜ್ ಮಾಡು, ಬಟ್ಟೆ.
ಹಾಸ್ಪಿಟಲ್ ಇದೆ.
ಹಾಸ್ಪಿಟ್ಲ್.
ಹಾಸ್ಪಿಟಲ್ ಅಲ್ಲ ಮಾರ್ರೆ, ಅವನು ಸ್ಟೇಷನ್ ಇದ್ದದ್ದು. ನೀವು ಸ್ನಾನ ಮಾಡಿ ಬಟ್ಟೆ ಚೇಂಜ್ ಮಾಡಿ.
ಸ್ನಾನ ಮಾಡಿ ಬಾ. ಅಲ್ಲ, ಅವ್ರು ಬರ್ತಾರೆ.
ಸುಳ್ಳು ಹೇಳ್ಬಾರ್ದು ಮಾತ್ರ ಇಲ್ಲಿ. ಇಲ್ಲಿ ಸರಿ ಇರಬೇಕು, ಆಯ್ತಾ?
ಹೇಳ್ಬಾರ್ದು.
ಹಾಂ.
ಕಿರಿಕಿರಿ ಮಾಡ್ಲಿಕ್ಕಿಲ್ಲ. ಹಾ, ಸರಿ ಆಯ್ತು. ಹುಬ್ಳಿಯಲ್ಲಿ ಎಲ್ಲ ಆಗುತ್ತೆ ಮನೆ?
ಹುಬ್ಳಿಯಿಂದ 25 ಕಿಲೋಮೀಟರ್.
ಹುಬ್ಳಿಯಿಂದ ಮತ್ತೆ 25 ಕಿಲೋಮೀಟರ್.
ಈಚೆ ನಮ್ಮನೆ.
ಗದಗ ರೋಡಾ?
ಅದು ಆಚೆ.
ಹಾಂ.
ಹುಬ್ಳಿಯಿಂದ ಈಚೆ ಈ ಕಡೆ ಬೆಂಗಳೂರು.
ಧಾರವಾಡ, ಹಾಂ, ಬೆಂಗಳೂರು. ಹಾಂ, ಪ್ಯಾಂಟ್ ತೆಗಿ ಎಲ್ಲ.
ಮತ್ತೆ ಊರಿಗೆ ಬರುವಾಗ ಅಲ್ಲಿ ಒಂದು ಶಿಗ್ಗಾಂವ್ ಅಂತ ಒಂದು ಸಿಟಿ ಬರುತ್ತೆ. ಅಲ್ಲಿ ಕರೆಂಟ್ ಶಾಕ್ ಅಂತ ಹೇಳಿ ಅಮ್ಮ ಮತ್ತೆ ನಮ್ಮ ದೊಡ್ಡ ಅಳಿಯ ಅವ್ರು ತೀರ್ಕೊಂಡ್ರು. ಆಮೇಲೆ ನನ್ನ ಕರ್ಕೊಂಡು ಹೋಗ್ಲಿ, ಮನೆ ಕರ್ಕೊಂಡು ಹೋಗ್ಲಿ ಬಂದಿದ್ದಿಬ್ಬರು ಅವರು ತೀರ್ಕೊಂಡ್ರು.
ಹೌದಾ, ಹೇಳಿ ಸತ್ಯ. ಸತ್ಯ, ಸುಳ್ಳು ಹೇಳಿಲ್ಲ.
ನನಗೆ ಹಾಗೆ ಅನಿಸಿತ್ತು. ಅವಂಗಾಗಿದ್ರು ನನಗೆ.
ಗಲಾಟೆ ಇದೆ.
ಹೇಳಿಲ್ಲ, ಪೊಲೀಸರು ನಿನ್ನೆ ಹುಡ್ಕೊಂಡು ಬಂದಿದ್ರು.
ಅಲ್ಲ, ಗಲಾಟೆ ಇದೆ, ಬೆನ್ನಲ್ಲಿ ಫುಲ್ಲು ಮಾರ್ಕ್ ಇದೆ ಹೊಡೆದು, ಸಿಕ್ಕಾಪಟ್ಟೆ ಹೊಡೆದಿದೆ.
ಅಲ್ಲ, ಹೊಡೆದಿದ್ದಾರೆ ಹೊಡೆದಿದ್ದಾರೆ ಹೊಡೆದಿದ್ದಾರೆ, ಹೌದು, ನೋಡಿದೆ.
ನಾನು ಸ್ನಾನ ಮಾಡಿಸುವಾಗ ಗೊತ್ತಾಯ್ತು ಇದು ಲಾಠಿ ಇರ್ಬೋದು.
ಹೌದು.
ಬಟ್ ಇದು ತುಂಬಾ ಅಗ್ರೆಸಿವ್ ಇದ್ದ, ತುಂಬಾ ಅಗ್ರೆಸಿವ್ ಇದ್ದ ಅವನು.
ಹಾಂ.
ಪೆಟ್ಟಿಂದಿ ಗೊತ್ತುಂಟು, ಪೆಟ್ಟು ತಿಂದೆ ಗೊತ್ತುಂಟು ನಿಮಗೆ? ಇಲ್ಲ.
ಇದೆಲ್ಲ ಎಂತ ಆಗಿತ್ತು ಇದು ಅಲ್ಲಿ ಕೈಯಲ್ಲಿ?
ಎಲ್ಲ ಹೊಡೆದಿದ್ದಾರೆ ಅವನಿಗೆ, ಸರಿ ಹೊಡೆದಿದ್ದಾರೆ. ಎಲ್ಲಿ ಅಂತ ಹೇಳಿ ಅದು ಹೇಳ್ಬೇಕು.
ಅಂದ್ರೆ ಉಪದ್ರವನು ಮಾಡಿದ್ದಾರೆ ಬಂದು.
ನಿನ್ನೆ ಪೊಲೀಸರು ಹುಡ್ಕೊಂಡು ಬಂದರು ಮಾರ್ರೆ.
ಹಾ.
CC ಕ್ಯಾಮರಾದಲ್ಲಿ ಫೋಟೋ ಇತ್ತು, ಅದು CC camera correct ಇದು ಕಾಣ್ತಾ ಇಲ್ಲ.
ಹಾ, ಎಲ್ಲಿ? ಉಡುಪಿಯ?
ಹೊಡೆದಿದ್ದಾರೆ.
ಎಂತ ಕದ್ದಿದ್ದೆ ಎಂತ?
ನಂತರ ಇದು ಮಾಡಿದ, ತುಂಬ ಇದು ಮಾಡಿದ. ಹೌದಾ? ಹೌದು. ಅದು ಇವನು ಹಾಗೆ ಕಾಣುದಿಲ್ಲ, ಅದಕ್ಕೆ ಇದು ಕೂದಲು ಸ್ವಲ್ಪ ಇದಾಗಿ ಕಾಣ್ತದೆ. ಸತ್ಯ ಹೇಳ್ಬೇಕು.
ಸತ್ಯ ಸರ್, ಸುಳ್ಳು.
ಉಡುಪಿಗೆ ಎಲ್ಲೆಲ್ಲಿ ಹೋಗಿದ್ದೇನೆ? ಉಡುಪಿಗೆ ಎಲ್ಲೆಲ್ಲಿ ಹೋಗಿದ್ದೇನೆ?
ಉಡುಪಿಯಲ್ಲಿ ಕಟ್ಪಾಡಿಗೆ ಒಂದು ಹೋಗಿದ್ದೆ.
ಮತ್ತೆ ಉಡುಪಿ ಈ ಪರಿಸರ ಇಲ್ಲಿ ಮಾತ್ರ ಹೋಗಿದೆ, ಬೇರೆ ಕಡೆ ಹೋಗಿದೆ?
ಮತ್ತೆ ಅಲ್ಲಿ ಕಟ್ಪಾಡಿ ಅಂತ ಒಂದು.
ಅಲ್ಲಲ್ಲ, ಕಟ್ಪಾಡಿ ಊರು ದೂರ ಉಂಟು. ಇಲ್ಲಿ ಉಡುಪಿಯಲ್ಲಿ ಇಲ್ಲಿ ಬಿಟ್ಟು ಇಲ್ಲಿ ಇದೇ ಹತ್ತಿರ ಸಿಕ್ಕಿದ್ದು ಇಲ್ಲ. ಹಾಗಿರುವಾಗ ಅವರು ಪೊಲೀಸ್ನವರು ಕರೆದು ಅವರ ಸ್ಟೇಷನ್ ಇಟ್ಟಿದ್ದು. ಮತ್ತು ಬೆಳಿಗ್ಗೆ ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಅವರನ್ನು ನೋಡುವಾಗ ನನಗೆ ಸಣ್ಣ ಹುಡುಗ, ಅವರನ್ನು ಬಿಡ್ಲಿಕ್ಕೆ ನಮಗೆ ಮನಸ್ಸಿಲ್ಲ. ಮತ್ತು ನಾವು ಇಲ್ಲಿ ಆಶ್ರಮದಲ್ಲಿ ಇಟ್ಟು ನಿಮಗೆ ಅಲ್ಲಿ ಫೋನ್ ಮಾಡಿ ಹುಬ್ಬಳ್ಳಿ ಅಲ್ಲಿಗೆ ಫೋನ್ ಮಾಡಿ ಕರೆಸಿದ್ದೆ. ಅದರ ನಂತರ ಖಾಲಿ ಪ್ಯಾಂಟ್ ಮಾತ್ರ ಇರ್ತದೆ, ಶರ್ಟ್ ಎಂಥದ್ದಿಲ್ಲ, ಬಟ್ಟೆ ಇಲ್ಲ ಅವರು ಇದರಲ್ಲಿ. ಅದು ಏನು ಸತ್ಯ ಹೇಳು.
ಸತ್ಯ ಸರ್, ನಮಗೆ ಮತ್ತೆ ಏನು ಗೊತ್ತಿಲ್ಲ.
ಹುಡುಗಿಯರಿಗೆ ಏನಾದರೂ ಪ್ರೇಮಿಸಿಗೆ ಹೋಗಿದ್ಯಾ? ಹಾ, ಅಲ್ಲ ಸುಳ್ಳು ಹೇಳ್ಬೇಡ, ಮತ್ತೆ ನಮಗೆ ಗೊತ್ತಿಲ್ಲ.
ಇಲ್ಲ ಸರ್, ಸುಳ್ಳು ಇಲ್ಲ ಸರ್.
ಅಲ್ಲ ಹೇಳು ಸರ್.
ನೀವು ಇಲ್ಲೇ ಇರ್ತೀರಿ?
ಇಲ್ರಿ.
ಹಾ ಹಾ
ನಿನ್ನೆ ಬಂದು ಉಳ್ಕೊಂಡಿದ್ದೆ.
96 ಹೊಡೆಯಪ್ಪ ಅಂತ
ನನ್ನ ಮನೆಯಿದ್ದೀರ.
ಹಾ ಹಾ.
20
ಹಂಗೆ ನಿಮ್ಗೆ ಗೊತ್ತಾಯ್ತು, ಬರ್ಲಿಕ್ಕೆ ಗೊತ್ತಾಯ್ತು.
41 ಇವಾಗ ತಿಂಗಳೊಳಗೆ ಕೆಲಸಕ್ಕೆ ಹಚ್ಚಿದ್ದೆ.
ಇಲ್ಲ, ಅವರು ಈಗ ನಮ್ಮ ಮನೆಯವರು ಬಂದಿದ್ದಾರೆ,
3 ತಿಂಗಳು ಡ್ಯೂಟಿ ಮಾಡಿದ್ರೆ ಅಲ್ಲಿ
ಮತ್ತೆ
ಕರ್ಕೊಂಡು
ಡ್ಯೂಟಿ ಮಾಡಿ ಅವ್ ಏನು ತಿಳಿತೈತಿ ಅಲ್ಲಿಂದ ನಮ್ಗೆ ಹೇಳಿಲ್ಲ, ಬಂದ್ಬಿಟ್ಟ.
ಬಂದು ನೋಡ್ತೀವಿ
ಅಯ್ಯೋ,
ಊಟಕ್ಕೆ ಕಟ್ಟಿ ಕಳಿಸಿದ ಭರಣಿ ಸತ್ತು ಮುಚ್ಚಿಲ್ರಿ ಮನೆಗೆ, ಬ್ಯಾಗು ಇಲ್ಲ ಮನೆಗೆ, ಊಟ ಭರಣಿನೂ ಇಲ್ಲ.
ನಮ್ಮ ಆಶ್ರಮದಲ್ಲಿದ್ದಾರೆ.
ಏನಿಲ್ಲ.
ಏನೇನು
ಹೇಳ್ದಂಗೆ ಬಂದ್ಬಿಟ್ಟ. ನಾವು ಹಂಗ
ಅಂದ್ರೆ ಆ ರೀತಿ ಮಾಡಿದ್ದೆ ನೀನು.
7 ತಿಂಗಳಾಯ್ತಂತೆ ಬಂದು ಕಟ್ಪಾಡಿಯಲ್ಲಿದ್ದಂತೆ, ಕಟ್ಪಾಡಿಗೆ
ಸರಿ ಸರ, ನಿಮ್ ತೊಂದರೆ ಮಾಡಿ.
ಹಾ, ಜೈಲಿಗೆ ಹೋಗ್ತಿದ್ದ ಪಕ್ಕ.
ಅಲ್ಲ, ಅವತ್ತು ನಿಮಗೆ ಸಿಕ್ಕಿದ್ರಲ್ಲ ಇವತ್ತು.
ಹಾ, ಅಲ್ಲಿ ಕಾರ್ ಹೊಡೆದು ಅವ್ರು ಕಂಪ್ಲೇಂಟ್ ಕೊಟ್ರೆ ಜೈಲಿಗೆ. ನಾವು ಮತ್ತೆ ಬೇಡ ಅಂತ ಪೊಲೀಸ್ನವರನ್ನ ಕಾರ್ ಎಲ್ಲ ಇದು ಮಾಡಿ.
ಹೊಸ ಕೋರ್ಟ್ನೊಳಗೆ ಹತ್ರ, ಕೋರ್ಟಿನ ಆವರಣದಲ್ಲಿ
ಎಷ್ಟು ಮಕ್ಕಳು?
ಇಬ್ರು.
ಒಬ್ಬ
ತಂದೆ ಯಾರು? ತಂದೆ ಏನ್ ಹೆಸರು ತಂದೆ?
ತಂದೆ.
ಸಂಗಪ್ಪ
ಕುಂಬ್ರ ಏರಿಯಾ ಯಾವ್ದು?
ಸಂಗಪ್ಪ.
ರಾಮನ್ ಕೊಪ್ಪ, ರಾಮನ್ ಕೊಪ್ಪ.
ಹಾ, ಅಲ್ಲಲ್ಲ, ರಾಮನ ಕೊಪ್ಪ, ರಾಮದುರ್ಗ ಅದೆಲ್ಲಿ?
ಅಲ್ಲಿ ರಾಮನ್ ಕೊಪ್ಪ ರೀ, ಕುಂದಗೋಳ ತಾಲೂಕು ರೀ,
Dharwad district, Dharwad district,
Kundgol taluk, Dharwad.
Dharwad ರೀ.
Dharwad district.
ITI ಎಲ್ಲ ಆಗಿದೆ ಒಂದು ITI
ITI sir.
ಹಾಗೆ ಸರ್.
ಅಲ್ಲ, ಅವ್ರು ಇದು ಕೊಟ್ಟಿದ್ರೆ ಒಳಗಿಸಿದ್ದೆ ಜೈಲಲ್ಲಿ. ಮತ್ತೆ ನೀವು ಕೋರ್ಟಿಗೆ ಹೋಗಿ ಬಿಡಿಸ್ಬೇಕು, ಹೋಗುದು ಬರುದು, ಮತ್ತೆ ಅಲ್ಲಿ ಜೈಲಲ್ಲಿ ಇನ್ನೊಂದು ದೋಸ್ತಿ ಅವ್ರದ್ದು ದುಡ್ಡು ಆಗ್ತದೆ, ಇನ್ನೊಂದು ಮಾಡುವಂತ ಆಗ್ತದೆ, ಇಂಥದ್ದೆಲ್ಲ ಆಗ್ತದೆ. ಇದೊಂದು ಇದ್ದದಕ್ಕೆ ಒಳ್ಳೇದಾಗಿತ್ತು. ಇಲ್ಲಾಂದ್ರೆ ನಾವು ಮತ್ತೆ ಕಳ್ಸ್ಬೇಕಾದ್, ನಾವು ಸ್ಟೇಷನ್ ಅಲ್ಲಿ ಇಟ್ಕೊಳ್ಳಿಕ್ಕೆ ಒಂದು ಇಲ್ಲ. ಏನಾದ್ರೂ ಅವನು ಅನುಮಾನಾಸ್ಪದಕ್ಕೆ ಸಿಕ್ಕಿದ ಒಂದು ಅದು ಮಾಡ್ಬೋದು, ಅದು ಮಾಡ್ಲಿಲ್ಲ ನಾವು. ಆಯ್ತಾ? ನಿಮ್ದು ಆಧಾರ್ ಕಾರ್ಡ್ ಒಂದು ಜೆರಾಕ್ಸ್ ಎಲ್ಲ ಕೊಡಿ, ಒಂದು ಇವ್ರದ್ದೆಲ್ಲ
ಅಲ್ಲಿ ಕೊಟ್ಟ
ಗೊತ್ತಿಲ್ಲ. ಏನೆಲ್ಲ ಮಾಡಿದೆ ನೆನಪರ್ತದ?
ಇಲ್ಲ ಸರ್, ಗೊತ್ತಿಲ್ಲ ಸರ್,
ಯಾರಿಗೆಲ್ಲ ಉಪದ್ರ ಕೊಟ್ಟಿದೆ ಇನ್ನ ಈ ಹುಚ್ಚಾಟದಲ್ಲಿ?
ಗೊತ್ತಿಲ್ಲ ಸರ್,
ದುಡಿದಿರ್ಲಿಲ್ಲ. ದುಡಿದಿದ್ಯಾ ಅಲ್ಲಿ ಕಟ್ಪಡಿಯಲ್ಲಿ? ಕೆಲಸ ಮಾಡ್ತಿದ್ಯಾ?
ಇಲ್ಲ ಸರ್,
ಮತ್ತೆ ಊಟಕ್ಕೆ ಏನ್ ಮಾಡ್ತಿದ್ಯಾ?
ಇಲ್ಲ, ಊಟ ಮಾಡಿದ್ದಿಲ್ಲ, 3 ದಿವಸ ಆಗಿತ್ತು.
ಈಗ ಸರಿ ಆಯ್ತಲ್ಲ, ಸರಿ ಮಾಡ್ಬೇಕಾ?
ಸರಿಯಾಗಿದೆ ಸರ್, ಎಲ್ಲ ಎಲ್ಲ ಸರಿಯಾಗಿದೆ.
ಹ, ಅಲ್ಲ, ಸರಿ ಮಾಡ್ಲಿಕ್ಕೂ ನಮ್ಮ ಹತ್ರ ಇದೆ, ಅರ್ಥ ಆಯ್ತಾ?
ಇಲ್ಲ ಸರ್, ಇಲ್ಲ, ಆ ಥರ ಏನಿಲ್ಲ, ಆಯ್ತಾಯ್ತು.
ಏನ್ ಮಾಡ್ತೀನಿ ಅದರಿಂದ?
ನಾವು ಅದರಲ್ಲಿ ಇದ್ದವು, ಸರಿ ಮಾಡೋದ್ರಲ್ಲಿ ಇದ್ರು, ಅದೇ ವಿಂಗಲ್ಲಿ ಇದ್ದವು, ಅಲ್ಲಿ ಸರಿ ಮಾಡೋದು ಮಾಡ್ತಿದ್ದೆ.
ಚಲೋ ಪುಣ್ಯದ ದೇವ್ರ ಸಿಕ್ಕಂಗ್ ಸಿಕ್ಕಿದ್ರು.
ಸರಿಯಾಗಿದೆ ಸರ್.
ನಾ ಮೊನ್ನೆನೇ ಸರಿ ಮಾಡ್ತಿದ್ಯಾ? ಮೊನ್ನೆ ಏನೆಲ್ಲ ಕೆಲಸ ಮಾಡಿದೆ ಸ್ಟೇಷನ್ ಅಲ್ಲಿ? ಸ್ಟೇಷನ್ ಇಲ್ಲದ್ದಲ್ಲ ಏನೆಲ್ಲ ಕೆಲಸ ಮಾಡಿದೆ?
ಗೊತ್ತಿಲ್ಲ ಸರ್.
ಏನ್ ಕೆಲಸ ಮಾಡಲಿಲ್ಲ ಸ್ಟೇಷನ್ ಅಲ್ಲಿ?
ಇಲ್ಲ.
ಏಯ್, ಏನು ಕೆಲಸ ಮಾಡ್ಲಿಲ್ಲ?
ಮೊನ್ನೆ ಇದು ಅದು ಏನೋ ನೆಲ ಒರೆಸಿದ್ದೆ, ಟೈಲ್ಸ್ ಪೀಸ್ ಹಾಕಿದ್ದು, ಎಲ್ಲ ಕ್ಲೀನ್ ಮಾಡಿದ್ದೆ.
ಹಾ ಹಾ, ಮತ್ತೆ ಅದು ನೆನಪಿತ್ತಲ್ಲ?
ಹಾಂ, ನೆನಪಿದೆ ಸರ್.
ತಿಂಡಿ ಯಾರು ಕೊಟ್ಟದ್ದು ನಿಮಗೆ?
ನೀವೇ.
ಅದ್ರಲ್ಲಿ ಅರ್ಧ ಇಡ್ಲಿ ಇಟ್ಟಿಯಾ, ಪುನಃ ತಿಂದ್ಯಾ?
ಹಾಂ, ಸೈಡಲ್ಲಿ ಇಟ್ಟಿದ್ದೆ, ಪ್ಲೇಟ್ ಮೇಲೆ ಇಟ್ಟಿದ್ದೆ, ಮತ್ತೆ ತೆಗೆದು.
ಹ್ಮ್ ಹ್ಮ್ ಮಧ್ಯಾಹ್ನ ಊಟ ಮಾಡಿದ್ದೆ ಮತ್ತೆ ಮೊನ್ನೆ?
ಇಲ್ಲ ಸರ್, ಯಾವಾಗ ಮತ್ತೆ ಇಲ್ಲೇ ಬಂದಿದ್ದೆ.
ಹಾ, ಇಲ್ಲೇ ಬಂದು ಇಲ್ಲೇ ಊಟ ಮಾಡಿದ.
ಹಾಂ ಸರ್.
ಇವತ್ತೆಲ್ಲ ಬಿಲ್ ಯಾರು ಕೊಡುದು ಈಗ?
ಬಂದ ಕೂಡಲೇ ತಕ್ಷಣ ಸ್ನಾನ ಮಾಡಿಸಿ ಬಟ್ಟೆ ಎಲ್ಲ ಬದಲಾಯಿಸಿ ಕೂಡಲೇ.
ಬಿಲ್ ಯಾಕೆ ನೋಡ್ರಿ.
ಆಯ್ತು, ಇನ್ನೆಲ್ಲ ಸರ ಎಲ್ಲ ಕೊಡ್ತಿದ್ದೆ ಅಲ್ಲ, ಕುಡಿತಿದ್ದೆ ಅಂತಲ್ಲ?
ಹ್ಞೂ.
ಹಾ, ಅದೇ
ಬೀಡಿ ಬೀಡಿದ್ದೆಲ್ಲ ಹುಡ್ಗ ಅದೆಲ್ಲ
ವಿಮಲ್ ವಿಮಲ್ ಇದೆ.
ಅದೆಲ್ಲ ಬಿಡು ಇನ್ನು.
ತಿನ್ಬಾರ್ದಲ್ಲ.
ಈ ಇಷ್ಟು ದಿನ ಆಯ್ತು, ಎಷ್ಟು ದಿನ ಆಯ್ತು ಇಲ್ಲಿ ಬಂದು ಈಗ?
3 ದಿನ.
3 ದಿನ ಆಯ್ತು.
3 ದಿನ.
ಅದೆಲ್ಲ ಬಿಡು ಇನ್ನು, ತಿನ್ಬೇಡ ಅದನ್ನ. ಇಲ್ಲದ್ರೆ ಇಲ್ಲೇ ಇರು, ಅವ್ರಿಗೆ ಕೆಲಸ ಕೊಡ್ತಾರೆ ಇಲ್ಲಿ ಬೇಕಾದ್ರೆ. ಇಲ್ಲಿ ಉಡುಪಿಯಲ್ಲಿ ಕೆಲಸ ಇಲ್ಲ, ತಿನ್ಬಾರ್ದು, ಬಿಡು.
ಇಲ್ಲ ಸರ್.
ಅದು ಒಂದ್ಸಲ ಬಿಟ್ಟ ಮೇಲೆ ಬಿಟ್ಟು ಬಿಡ್ಬೇಕು, ಅದ್ರಲ್ಲಿ ಏನು ಒಳ್ಳೇದಾಗೋದಿಲ್ಲ.
ಸರಿ ಸರ್.
ಅರ್ಥ ಆಯ್ತಾ?
ಅರ್ಧ.
ಅವರನ್ನೆಲ್ಲ ಯಾಕೆ ನೋಡುದು ಮತ್ತೆ ಈಗ? ನೀನು ಇನ್ನು ನಮ್ಮ ಮಗ ಇದ್ದಂತೆ ಅವರ ಎಣಿಸಿ.